ಇನ್ನು ಯಾರೇ ಆಗ್ಲಿ ಈಗಿನ ಕಾಲದಲ್ಲಿ ಮೊಬೈಲ್ ಇಲ್ಲ ಅಂತಂದ್ರೆ ಸಾಕಷ್ಟು ಅನುಮಾನಗಳು ಬರೋದು ಸಾಮಾನ್ಯ. ಯಾಕಿಲ್ಲ ಅನ್ನುವಂತ ಪ್ರಶ್ನೆ. ಅದರಲ್ಲೂ ಕೂಡ ಒಂದಲ್ಲ ಎರಡೆರಡು ಮೊಬೈಲ್ ಇಟ್ಕೊಂಡವರು ಇರ್ತಾರೆ. ಆದ್ರೆ SIT ವಿಚಾರಣೆ ಸಂದರ್ಭದಲ್ಲಿ ಚಿನ್ನಯ್ಯನ ಮೊಬೈಲ್ ಮರ್ಮ ಬಯಲಾಗಿದೆ. ಚಿನ್ನಯ್ಯ ಆರಂಭದಿಂದಲೂ ಕೂಡ ಬಂದಾಗ ನೀವು ಗಮನಿಸಿರ್ತೀರಿ, ಆತನ ಕೈಯಲ್ಲಿ ಮೊಬೈಲ್ ಇಲ್ಲ. ಈ SIT ತನಿಖೆ ಮಾಡುವಂತ ಸಂದರ್ಭದಲ್ಲಿ, ಅಗಿಯುವಂತ ಸಂದರ್ಭದಲ್ಲಿ ಏನೋ ಸ್ಕ್ರಾಲ್ ಮಾಡ್ತಾನೋ ಅಥವಾ ಮೊಬೈಲ್ ನೋಡ್ತಾನೋ ಅನ್ಕೊಂಡ್ರೆ ಆತನ ಕೈಯಲ್ಲಿ ಮೊಬೈಲ್ ಇರ್ಲಿಲ್ಲ. ಈ ಚಿನ್ನಯ್ಯನ ಮೊಬೈಲ್ ಅನ್ನ ಈಗ SIT ಹುಡುಕಾಡ್ತಾ ಇದೆ. ಎಲ್ಲಿದೆ ಈತನ ಮೊಬೈಲ್, ಯಾರ ಬಳಿ ಇದೆ, ಯಾರಾದ್ರೂ ಕಬ್ಜಾ ಮಾಡ್ಕೊಂಡ್ರ, ಯಾರಾದ್ರೂ ಅದನ್ನ ಇಟ್ಕೊಂಡಿದ್ದಾರಾ, ಅಥವಾ ಏನಾದ್ರೂ ಸಾಕ್ಷಿ ಆಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಅದನ್ನ ಕಸಿದ್ಕೊಂಡಿದ್ದಾರಾ, ಇಂಥದ್ದೆಲ್ಲ ಪ್ರಶ್ನೆಗಳು. ಆತ ಉತ್ತರ ಕೊಡ್ತಾ ಇಲ್ಲ ಅಂತ ಅಂದ್ರೂ ಕೂಡ ಅದನ್ನ ಟ್ರೇಸ್ ಮಾಡೋದು ಪೊಲೀಸರಿಗೆ ಬಹಳ ಈಸಿ ಕೆಲಸ. ಅವ್ರು ಅದನ್ನೇ ಮಾಡ್ಕೊಂಡು ಬಂದಿರೋದು. ಈತ ಹೊಸಬ ಇರ್ಬೋದು, 2-3 ವರ್ಷದಿಂದ ಈ ರೀತಿ ಪ್ಲಾನಿಂಗ್ ಮಾಡಿ ಬಂದಿದ್ದಿರ್ಬೋದು. ಆದ್ರೆ ಅವರು SIT ಅಧಿಕಾರಿಗಳು ಬಹಳ ವರ್ಷದಿಂದ ಇಂಥವ್ರನ್ನ ನೋಡಿರ್ತಾರೆ, ಆದ್ರೆ ಇಂಥ ಪ್ರಕರಣವನ್ನ ನೋಡಿರೋದಿಲ್ಲ. ಆದ್ರೆ ಇಂಥ ಪ್ಲಾನ್ ಮಾಡಿರೋರು ಫೋನ್ ಇಲ್ಲ ಅಂತ ಅಂದೋರ್ದು ಫೋನ್ಗಳು ಕೂಡ ಹೊರಗೆ ಬಂದಿದ್ದಿದೆ. ನನ್ನ ಬಳಿ ಮೊಬೈಲೇ ಇಲ್ಲ ಅಂತ ಚಿನ್ನಯ್ಯ ಹೇಳಿದ್ದಾನೆ. ಕಾಲ್ ಮಾಡೋದಕ್ಕೆ ಏನಪ್ಪಾ ಮಾಡ್ತೀಯ ಅಂತ ಕೇಳಿದ್ರೆ ಲಾಯರ್ ಫೋನ್ ಅನ್ನ ಯೂಸ್ ಮಾಡ್ತಾ ಇದ್ದೆ ಅಂತ ಹೇಳಿದ್ದ. ಆದ್ರೆ ಅದರ ಬೆನ್ಬಿಟ್ಟಿಲ್ಲ SIT ಅಧಿಕಾರಿಗಳು. ಈಗ ವಾಪಸ್ ಆತನ ಮೊಬೈಲ್ ಎಲ್ಲಿದೆ ಅನ್ನುವಂತಹ ನಿಟ್ಟಿನಲ್ಲಿ ಈಗ ತನಿಖೆಗಳನ್ನ ನಡೆಸ್ತಾ ಇದ್ದಾರೆ, ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈ ಚಿನ್ನಯ್ಯನ ಮೊಬೈಲ್ ಕಹಾನಿ ಇದೆಯಲ್ಲ, ಅದು ಬಹಳ ರೋಚಕ ಆಗಿದೆ. ಮೊಬೈಲ್ ಕೊಡು ಅಂತ SIT ಅಧಿಕಾರಿಗಳು ಬೆನ್ಬಿದ್ದಿದ್ದಾರೆ. SIT ವಿಚಾರಣೆ ಸಂದರ್ಭದಲ್ಲಿ ಚಿನ್ನಯ್ಯನ ಮೊಬೈಲ್ ಕಹಾನಿ ಬಯಲಾಗಿದೆ. ಪಕ್ಕಾ ಪ್ಲಾನ್ ಮಾಡ್ಕೊಂಡಿತ್ತು ಈ ಬುರುಡೆ ಗ್ಯಾಂಗ್. ಆದ್ರೆ ಈ ರೀತಿ ಎಡವಟ್ ಆಗುತ್ತೆ, ನಟ ನಟಿಯೇ ಎಲ್ಲೊಂದ್ ಕಡೆ ಉಲ್ಟಾ ಹೊಡೆದು ಬಿಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ ಅಂತ ಅನ್ಸತ್ತೆ. ಆದ್ರೆ ಆ ರೀತಿ ಆಗ್ಲಿಲ್ಲ. ಬುರುಡೆ ಗ್ಯಾಂಗ್ ನ ಪಕ್ಕಾ ಪ್ಲಾನ್ ಎಲ್ಲವೂ ಕೂಡ ಫ್ಲಾಪ್ ಆಗಿದೆ. ಚಿನ್ನಯ್ಯನ ಮೊಬೈಲ್ ಅನ್ನ ಈಗ SIT ಹುಡುಕಾಡ್ತಾ ಇದೆ. ಎಲ್ಲಿದೆ ಈತನ ಫೋನ್, ಅದ್ರಲ್ಲಿ ಯಾರ್ಯಾರು ಕಾಲ್ ಮಾಡಿದ್ದ, ಎಷ್ಟು ವರ್ಷದಿಂದ ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿದ್ದ, CDR ಎಲ್ಲೆಲ್ಲಿ ಹೋಗಿದ್ದ, ಎಲ್ಲೆಲ್ಲಿ ಟ್ರಾವೆಲ್ ಮಾಡಿದ್ದ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಅಪ್ಪಿತಪ್ಪಿ ಮೊಬೈಲ್ ಅನ್ನ ಬಳಸೋದಕ್ಕೂ ಕೂಡ ಗ್ಯಾಂಗ್ ಬಿಟ್ಟಿಲ್ಲ ಈತನಿಗೆ. ವಿಚಾರಣೆ ಸಂದರ್ಭದಲ್ಲಿ SIT ಪೊಲೀಸರಿಗೆ ಚಿನ್ನಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಈಗಲೂ ಅದೇ ಗ್ಯಾಂಗ್ ಬಳಿ ಚಿನ್ನಯ್ಯನ ಮೊಬೈಲ್ ಇದೆ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಮಾಹಿತಿ. ಆ ಮೊಬೈಲ್ ಅನ್ನ ವಶಕ್ಕೆ ಪಡಿಬೇಕು ಅನ್ನುವಂತ ನಿಟ್ಟಿನಲ್ಲಿ SIT ಈಗ ತೀರ್ಮಾನವನ್ನ ಮಾಡಿಕೊಂಡಿದೆ. ಯಾರ ಬಳಿ ಇದೆಯೋ ಅವರಿಗೀಗ ಡವ ಡವ ಶುರು. ಯಾಕಂದ್ರೆ SIT ವಿಚಾರಣೆ ಸಂದರ್ಭದಲ್ಲಿ ಈತ ಎಲ್ಲ ವಿಚಾರಗಳನ್ನ ಹೇಳಿದ್ದಾನೆ. ಹಾಗಾಗಿ ಮೊಬೈಲ್ ಅನ್ನ ಪಡ್ಕೊಳ್ಳುವಂತ ಎಲ್ಲ ವ್ಯವಸ್ಥೆಗಳು ಆಗ್ತಾ ಇದೆ. ಇನ್ನು ಯಾರೇ ಆಗ್ಲಿ ಈಗಿನ ಕಾಲದಲ್ಲಿ ಮೊಬೈಲ್ ಇಲ್ಲ ಅಂತಂದ್ರೆ ಸಾಕಷ್ಟು ಅನುಮಾನಗಳು ಬರೋದು ಸಾಮಾನ್ಯ. ಯಾಕಿಲ್ಲ ಅನ್ನುವಂತ ಪ್ರಶ್ನೆ. ಅದರಲ್ಲೂ ಕೂಡ ಒಂದಲ್ಲ ಎರಡೆರಡು ಮೊಬೈಲ್ ಇಟ್ಕೊಂಡವರು ಇರ್ತಾರೆ. ಆದ್ರೆ SIT ವಿಚಾರಣೆ ಸಂದರ್ಭದಲ್ಲಿ ಚಿನ್ನಯ್ಯನ ಮೊಬೈಲ್ ಮರ್ಮ ಬಯಲಾಗಿದೆ. ಚಿನ್ನಯ್ಯ ಆರಂಭದಿಂದಲೂ ಕೂಡ ಬಂದಾಗ ನೀವು ಗಮನಿಸಿರ್ತೀರಿ, ಆತನ ಕೈಯಲ್ಲಿ ಮೊಬೈಲ್ ಇಲ್ಲ. ಈ SIT ತನಿಖೆ ಮಾಡುವಂತ ಸಂದರ್ಭದಲ್ಲಿ, ಅಗಿಯುವಂತ ಸಂದರ್ಭದಲ್ಲಿ ಏನೋ ಸ್ಕ್ರಾಲ್ ಮಾಡ್ತಾನೋ ಅಥವಾ ಮೊಬೈಲ್ ನೋಡ್ತಾನೋ ಅನ್ಕೊಂಡ್ರೆ ಆತನ ಕೈಯಲ್ಲಿ ಮೊಬೈಲ್ ಇರ್ಲಿಲ್ಲ. ಈ ಚಿನ್ನಯ್ಯನ ಮೊಬೈಲ್ ಅನ್ನ ಈಗ SIT ಹುಡುಕಾಡ್ತಾ ಇದೆ. ಎಲ್ಲಿದೆ ಈತನ ಮೊಬೈಲ್, ಯಾರ ಬಳಿ ಇದೆ, ಯಾರಾದ್ರೂ ಕಬ್ಜಾ ಮಾಡ್ಕೊಂಡ್ರ, ಯಾರಾದ್ರೂ ಅದನ್ನ ಇಟ್ಕೊಂಡಿದ್ದಾರಾ, ಅಥವಾ ಏನಾದ್ರೂ ಸಾಕ್ಷಿ ಆಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಅದನ್ನ ಕಸಿದ್ಕೊಂಡಿದ್ದಾರಾ, ಇಂಥದ್ದೆಲ್ಲ ಪ್ರಶ್ನೆಗಳು. ಆತ ಉತ್ತರ ಕೊಡ್ತಾ ಇಲ್ಲ ಅಂತ ಅಂದ್ರೂ ಕೂಡ ಅದನ್ನ ಟ್ರೇಸ್ ಮಾಡೋದು ಪೊಲೀಸರಿಗೆ ಬಹಳ ಈಸಿ ಕೆಲಸ. ಅವ್ರು ಅದನ್ನೇ ಮಾಡ್ಕೊಂಡು ಬಂದಿರೋದು. ಈತ ಹೊಸಬ ಇರ್ಬೋದು, 2-3 ವರ್ಷದಿಂದ ಈ ರೀತಿ ಪ್ಲಾನಿಂಗ್ ಮಾಡಿ ಬಂದಿದ್ದಿರ್ಬೋದು. ಆದ್ರೆ ಅವರು SIT ಅಧಿಕಾರಿಗಳು ಬಹಳ ವರ್ಷದಿಂದ ಇಂಥವ್ರನ್ನ ನೋಡಿರ್ತಾರೆ, ಆದ್ರೆ ಇಂಥ ಪ್ರಕರಣವನ್ನ ನೋಡಿರೋದಿಲ್ಲ. ಆದ್ರೆ ಇಂಥ ಪ್ಲಾನ್ ಮಾಡಿರೋರು ಫೋನ್ ಇಲ್ಲ ಅಂತ ಅಂದವ್ರದ್ದು ಫೋನ್ಗಳು ಕೂಡ ಹೊರಗೆ ಬಂದಿದ್ದಿದೆ. ನನ್ನ ಬಳಿ ಮೊಬೈಲೇ ಇಲ್ಲ ಅಂತ ಚಿನ್ನಯ್ಯ ಹೇಳಿದ್ದಾನೆ. ಕಾಲ್ ಮಾಡೋದಕ್ಕೆ ಏನಪ್ಪಾ ಮಾಡ್ತೀಯ ಅಂತ ಕೇಳಿದ್ರೆ ಲಾಯರ್ ಫೋನ್ ಅನ್ನ ಯೂಸ್ ಮಾಡ್ತಾ ಇದ್ದೆ ಅಂತ ಹೇಳಿದ್ದ. ಆದ್ರೆ ಅದರ ಬೆನ್ ಬಿಟ್ಟಿಲ್ಲ SIT ಅಧಿಕಾರಿಗಳು. ಈಗ ವಾಪಸ್ ಆತನ ಮೊಬೈಲ್ ಎಲ್ಲಿದೆ ಅನ್ನುವಂತಹ ನಿಟ್ಟಿನಲ್ಲಿ ಈಗ ತನಿಖೆಗಳನ್ನ ನಡೆಸ್ತಾ ಇದ್ದಾರೆ, ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈ ಚಿನ್ನಯ್ಯನ ಮೊಬೈಲ್ ಕಹಾನಿ ಇದೆಯಲ್ಲ, ಅದು ಬಹಳ ರೋಚಕ ಆಗಿದೆ. ಮೊಬೈಲ್ ಕೊಡು ಅಂತ SIT ಅಧಿಕಾರಿಗಳು ಬೆನ್ಬಿದ್ದಿದ್ದಾರೆ. SIT ವಿಚಾರಣೆ ಸಂದರ್ಭದಲ್ಲಿ ಚಿನ್ನಯ್ಯನ ಮೊಬೈಲ್ ಕಹಾನಿ ಬಯಲಾಗಿದೆ. ಪಕ್ಕಾ ಪ್ಲಾನ್ ಮಾಡ್ಕೊಂಡಿತ್ತು ಈ ಬುರುಡೆ ಗ್ಯಾಂಗ್. ಆದ್ರೆ ಈ ರೀತಿ ಎಡವಟ್ ಆಗುತ್ತೆ, ನಟ ನಟಿಯೇ ಎಲ್ಲೊಂದ್ ಕಡೆ ಉಲ್ಟಾ ಹೊಡೆದು ಬಿಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಆ ರೀತಿ ಆಗ್ಲಿಲ್ಲ. ಬುರುಡೆ ಗ್ಯಾಂಗ್ ನ ಪಕ್ಕಾ ಪ್ಲಾನ್ ಎಲ್ಲವೂ ಕೂಡ ಫ್ಲಾಪ್ ಆಗಿದೆ. ಚಿನ್ನಯ್ಯನ ಮೊಬೈಲ್ ಅನ್ನ ಈಗ SIT ಹುಡುಕಾಡ್ತಾ ಇದೆ. ಎಲ್ಲಿದೆ ಈತನ ಫೋನ್, ಅದ್ರಲ್ಲಿ ಯಾರ್ಯಾರು ಕಾಲ್ ಮಾಡಿದ್ದ, ಎಷ್ಟು ವರ್ಷದಿಂದ ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿದ್ದ, CDR ಎಲ್ಲೆಲ್ಲಿ ಹೋಗಿದ್ದ, ಎಲ್ಲೆಲ್ಲಿ ಟ್ರಾವೆಲ್ ಮಾಡಿದ್ದ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಅಪ್ಪಿತಪ್ಪಿ ಮೊಬೈಲ್ ಅನ್ನ ಬಳಸೋದಕ್ಕೂ ಕೂಡ ಗ್ಯಾಂಗ್ ಬಿಟ್ಟಿಲ್ಲ ಈತನಿಗೆ. ವಿಚಾರಣೆ ಸಂದರ್ಭದಲ್ಲಿ SIT ಪೊಲೀಸರಿಗೆ ಚಿನ್ನಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಲೂ ಅದೇ ಗ್ಯಾಂಗ್ ಬಳಿ ಚಿನ್ನಯ್ಯನ ಮೊಬೈಲ್ ಇದೆ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಮಾಹಿತಿ. ಆ ಮೊಬೈಲ್ ಅನ್ನ ವಶಕ್ಕೆ ಪಡಿಬೇಕು ಅನ್ನುವಂತ ನಿಟ್ಟಿನಲ್ಲಿ SIT ಈಗ ತೀರ್ಮಾನವನ್ನ ಮಾಡಿಕೊಂಡಿದೆ. ಯಾರ ಬಳಿ ಇದೆಯೋ ಅವರಿಗೀಗ ಡವ ಡವ ಶುರು. ಯಾಕಂದ್ರೆ SIT ವಿಚಾರಣೆ ಸಂದರ್ಭದಲ್ಲಿ ಈತ ಎಲ್ಲ ವಿಚಾರಗಳನ್ನ ಹೇಳಿದ್ದಾನೆ. ಹಾಗಾಗಿ ಮೊಬೈಲ್ ಅನ್ನ ಪಡ್ಕೊಳ್ಳುವಂತ ಎಲ್ಲ ವ್ಯವಸ್ಥೆಗಳು ಆಗ್ತಾ ಇದೆ. ಇನ್ನು ಯಾರೇ ಆಗ್ಲಿ ಈಗಿನ ಕಾಲದಲ್ಲಿ ಮೊಬೈಲ್ ಇಲ್ಲ ಅಂತಂದ್ರೆ ಸಾಕಷ್ಟು ಅನುಮಾನಗಳು ಬರೋದು ಸಾಮಾನ್ಯ. ಯಾಕಿಲ್ಲ ಅನ್ನುವಂತ ಪ್ರಶ್ನೆ. ಅದರಲ್ಲೂ ಕೂಡ ಒಂದಲ್ಲ ಎರಡೆರಡು ಮೊಬೈಲ್ ಇಟ್ಕೊಂಡವರು ಇರ್ತಾರೆ. ಆದ್ರೆ SIT ವಿಚಾರಣೆ ಸಂದರ್ಭದಲ್ಲಿ ಚಿನ್ನಯ್ಯನ ಮೊಬೈಲ್ ಮರ್ಮ ಬಯಲಾಗಿದೆ. ಚಿನ್ನಯ್ಯ ಆರಂಭದಿಂದಲೂ ಕೂಡ ಬಂದಾಗ ನೀವು ಗಮನಿಸಿರ್ತೀರಿ, ಆತನ ಕೈಯಲ್ಲಿ ಮೊಬೈಲ್ ಇಲ್ಲ. ಈ SIT ತನಿಖೆ ಮಾಡುವಂತ ಸಂದರ್ಭದಲ್ಲಿ, ಅಗಿಯುವಂತ ಸಂದರ್ಭದಲ್ಲಿ ಏನೋ ಸ್ಕ್ರಾಲ್ ಮಾಡ್ತಾನೋ ಅಥವಾ ಮೊಬೈಲ್ ನೋಡ್ತಾನೋ ಅನ್ಕೊಂಡ್ರೆ ಆತನ ಕೈಯಲ್ಲಿ ಮೊಬೈಲ್ ಇರ್ಲಿಲ್ಲ. ಈ ಚಿನ್ನಯ್ಯನ ಮೊಬೈಲ್ ಅನ್ನ ಈಗ SIT ಹುಡುಕಾಡ್ತಾ ಇದೆ. ಎಲ್ಲಿದೆ ಈತನ ಮೊಬೈಲ್, ಯಾರ ಬಳಿ ಇದೆ, ಯಾರಾದ್ರೂ ಕಬ್ಜಾ ಮಾಡ್ಕೊಂಡ್ರ, ಯಾರಾದ್ರೂ ಅದನ್ನ ಇಟ್ಕೊಂಡಿದ್ದಾರಾ, ಅಥವಾ ಏನಾದ್ರೂ ಸಾಕ್ಷಿ ಆಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಅದನ್ನ ಕಸಿದ್ಕೊಂಡಿದ್ದಾರಾ, ಇಂಥದ್ದೆಲ್ಲ ಪ್ರಶ್ನೆಗಳು. ಆತ ಉತ್ತರ ಕೊಡ್ತಾ ಇಲ್ಲ ಅಂತ ಅಂದ್ರೂ ಕೂಡ ಅದನ್ನ ಟ್ರೇಸ್ ಮಾಡೋದು ಪೊಲೀಸರಿಗೆ ಬಹಳ ಈಸಿ ಕೆಲಸ. ಅವ್ರು ಅದನ್ನೇ ಮಾಡ್ಕೊಂಡು ಬಂದಿರೋದು. ಈತ ಹೊಸಬ ಇರ್ಬೋದು, 2-3 ವರ್ಷದಿಂದ ಈ ರೀತಿ ಪ್ಲಾನಿಂಗ್ ಮಾಡಿ ಬಂದಿದ್ದಿರ್ಬೋದು. ಆದ್ರೆ ಅವರು SIT ಅಧಿಕಾರಿಗಳು ಬಹಳ ವರ್ಷದಿಂದ ಇಂಥವ್ರನ್ನ ನೋಡಿರ್ತಾರೆ, ಆದ್ರೆ ಇಂಥ ಪ್ರಕರಣವನ್ನ ನೋಡಿರೋದಿಲ್ಲ. ಆದ್ರೆ ಇಂಥ ಪ್ಲಾನ್ ಮಾಡಿರೋರು ಫೋನ್ ಇಲ್ಲ ಅಂತ ಅಂದೋರ್ದು ಫೋನ್ಗಳು ಕೂಡ ಹೊರಗೆ ಬಂದಿದ್ದಿದೆ. ನನ್ನ ಬಳಿ ಮೊಬೈಲೇ ಇಲ್ಲ ಅಂತ ಚಿನ್ನಯ್ಯ ಹೇಳಿದ್ದಾನೆ. ಕಾಲ್ ಮಾಡೋದಕ್ಕೆ ಏನಪ್ಪಾ ಮಾಡ್ತೀಯ ಅಂತ ಕೇಳಿದ್ರೆ ಲಾಯರ್ ಫೋನ್ ಅನ್ನ ಯೂಸ್ ಮಾಡ್ತಾ ಇದ್ದೆ ಅಂತ ಹೇಳಿದ್ದ. ಆದ್ರೆ ಅದರ ಬೆನ್ ಬಿಟ್ಟಿಲ್ಲ SIT ಅಧಿಕಾರಿಗಳು. ಈಗ ವಾಪಸ್ ಆತನ ಮೊಬೈಲ್ ಎಲ್ಲಿದೆ ಅನ್ನುವಂತಹ ನಿಟ್ಟಿನಲ್ಲಿ ಈಗ ತನಿಖೆಗಳನ್ನ ನಡೆಸ್ತಾ ಇದ್ದಾರೆ, ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈ ಚಿನ್ನಯ್ಯನ ಮೊಬೈಲ್ ಕಹಾನಿ ಇದೆಯಲ್ಲ, ಅದು ಬಹಳ ರೋಚಕ ಆಗಿದೆ. ಮೊಬೈಲ್ ಕೊಡು ಅಂತ SIT ಅಧಿಕಾರಿಗಳು ಬೆನ್ಬಿದ್ದಿದ್ದಾರೆ. SIT ವಿಚಾರಣೆ ಸಂದರ್ಭದಲ್ಲಿ ಚಿನ್ನಯ್ಯನ ಮೊಬೈಲ್ ಕಹಾನಿ ಬಯಲಾಗಿದೆ. ಪಕ್ಕಾ ಪ್ಲಾನ್ ಮಾಡ್ಕೊಂಡಿತ್ತು ಈ ಬುರುಡೆ ಗ್ಯಾಂಗ್. ಆದ್ರೆ ಈ ರೀತಿ ಎಡವಟ್ ಆಗುತ್ತೆ, ನಟ ನಟಿಯೇ ಎಲ್ಲೊಂದ್ ಕಡೆ ಉಲ್ಟಾ ಹೊಡೆದು ಬಿಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಆ ರೀತಿ ಆಗ್ಲಿಲ್ಲ. ಬುರುಡೆ ಗ್ಯಾಂಗ್ ನ ಪಕ್ಕಾ ಪ್ಲಾನ್ ಎಲ್ಲವೂ ಕೂಡ ಫ್ಲಾಪ್ ಆಗಿದೆ. ಚಿನ್ನಯ್ಯನ ಮೊಬೈಲ್ ಅನ್ನ ಈಗ SIT ಹುಡುಕಾಡ್ತಾ ಇದೆ. ಎಲ್ಲಿದೆ ಈತನ ಫೋನ್, ಅದ್ರಲ್ಲಿ ಯಾರ್ಯಾರು ಕಾಲ್ ಮಾಡಿದ್ದ, ಎಷ್ಟು ವರ್ಷದಿಂದ ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿದ್ದ, CDR ಎಲ್ಲೆಲ್ಲಿ ಹೋಗಿದ್ದ, ಎಲ್ಲೆಲ್ಲಿ ಟ್ರಾವೆಲ್ ಮಾಡಿದ್ದ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಅಪ್ಪಿತಪ್ಪಿ ಮೊಬೈಲ್ ಅನ್ನ ಬಳಸೋದಕ್ಕೂ ಕೂಡ ಗ್ಯಾಂಗ್ ಬಿಟ್ಟಿಲ್ಲ ಈತನಿಗೆ. ವಿಚಾರಣೆ ಸಂದರ್ಭದಲ್ಲಿ SIT ಪೊಲೀಸರಿಗೆ ಚಿನ್ನಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಈಗಲೂ ಅದೇ ಗ್ಯಾಂಗ್ ಬಳಿ ಚಿನ್ನಯ್ಯನ ಮೊಬೈಲ್ ಇದೆ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಮಾಹಿತಿ. ಆ ಮೊಬೈಲ್ ಅನ್ನ ವಶಕ್ಕೆ ಪಡಿಬೇಕು ಅನ್ನುವಂತ ನಿಟ್ಟಿನಲ್ಲಿ SIT ಈಗ ತೀರ್ಮಾನವನ್ನ ಮಾಡಿಕೊಂಡಿದೆ. ಯಾರ ಬಳಿ ಇದೆಯೋ ಅವರಿಗೀಗ ಡವ ಡವ ಶುರು. ಯಾಕಂದ್ರೆ SIT ವಿಚಾರಣೆ ಸಂದರ್ಭದಲ್ಲಿ ಈತ ಎಲ್ಲ ವಿಚಾರಗಳನ್ನ ಹೇಳಿದ್ದಾನೆ. ಹಾಗಾಗಿ ಮೊಬೈಲ್ ಅನ್ನ ಪಡ್ಕೊಳ್ಳುವಂತ ಎಲ್ಲ ವ್ಯವಸ್ಥೆಗಳು ಆಗ್ತಾ ಇದೆ.